ವಿಫಲವಾಗಿದ್ದು, ಕೆಎಸ್ಆರ್ಟಿಸಿ ಎಂಡಿ ಅಕ್ರಮ್ ಪಾಷಾ ಮಾತುಕತೆ ವಿಫಲ ಆಗಿದೆ. ಸರ್ಕಾರದ ಸಂಧಾನ ಸೂತ್ರ ಒಪ್ಪುತ್ತಾ ಇಲ್ಲ ಸಾರಿಗೆ ನೌಕರರು. ಕೆಲವೇ ಕ್ಷಣಗಳಲ್ಲಿ ಜಂಟಿ ಕ್ರಿಯಾ ಸಮಿತಿಯ ಮೀಟಿಂಗ್. 38 ತಿಂಗಳ ಹಿಂಬಾಕಿ ನೀಡೋದಕ್ಕೆ ಸಾರಿಗೆ ನೌಕರರು ಪಟ್ಟು ಹಿಡಿದಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಸಾರಿಗೆ ನೌಕರರ ನಿರ್ಧಾರ ಘೋಷಣೆಯಾಗತ್ತೆ. ನೌಕರರ ಜೊತೆಗಿನ ಒಂದು ಸುತ್ತಿನ ಸಂಧಾನ ಮಾತುಕತೆ ವಿಫಲ ಆಗಿದೆ. ಮುಂದಿನ ಹೋರಾಟದ ಕುರಿತು ಜಂಟಿ ಕ್ರಿಯಾ ಸಮಿತಿ ಸಭೆ. ಸಾರಿಗೆ ನೌಕರರ ಹೋರಾಟದ ಬಗ್ಗೆ ಮಹತ್ವದ ನಿರ್ಧಾರ ತೆಗೆದುಕೊಳ್ತಾರೆ. ಕೆಎಸ್ಆರ್ಟಿಸಿ ಎಂಡಿ ಅಕ್ರಮ್ ಪಾಷಾ ಬಂದಿದ್ರು, ಮಾತುಕತೆ ನಡೆಸಿದ್ರು. ಆದ್ರೆ ಮಾತುಕತೆ ವಿಫಲ ಆಗಿದೆ, ಸಂಧಾನ ವಿಫಲ.
ಸರ್ಕಾರ ಆದೇಶದಲ್ಲಿ ಹೇಳಿದೆ, ಮಾತುಕತೆಯನ್ನು ಮಾಡಿ ಸಂಘಟನೆಗಳ ಜೊತೆ ಚರ್ಚಿಸಿ ಈ ಸಂಘಟನೆಯಲ್ಲಿ ಇದರಲ್ಲಿ ಪ್ರಮುಖವಾಗಿ ಎರಡು ಬೇಡಿಕೆಗಳನ್ನು ಇಟ್ಟಿದ್ರು. ಅದರಲ್ಲಿ ಒಂದು ಬೇಡಿಕೆ ಏನಂದ್ರೆ 38 ತಿಂಗಳ ಕಾಲದ ಒಂದು ಹಿಂಬಾಕಿಯನ್ನು ಕೊಡಬೇಕು ಅಂತ. ಸೊ ಇದನ್ನು ಸುದೀರ್ಘವಾಗಿ ಚರ್ಚೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು 3 ಬಾರಿ ಸಭೆಯನ್ನು ನಡೆಸಿದ್ದಾರೆ. ಮಾನ್ಯ ಸಾರಿಗೆ ಸಚಿವರು ಸಭೆಯನ್ನು ನಡೆಸಿದ್ರು. ಅದಾದ ನಂತರ ನನ್ನ ಅಧ್ಯಕ್ಷತೆಯಲ್ಲೂ ಸಹ ಸಭೆಯನ್ನು ಮಾಡಿದ್ವಿ. ಇದಾದ ನಂತರ ಸರ್ಕಾರ ತನ್ನ ಒಂದು ನಿರ್ಧಾರವನ್ನು ಕೈಗೊಂಡು ಕೋವಿಡ್ ಪೀರಿಯಡಲ್ಲಿ, ನಾನ್ ಪ್ರೊಡಕ್ಟಿವ್ ಪೀರಿಯಡ್ ಇಂಥ ಸಂದರ್ಭದಲ್ಲಿ ನಾವು ಸಂಬಳವನ್ನು ಸಹ ಕೊಟ್ಟಿದ್ದೀವಿ. ಆದರೂ ಸಹ ಇದಕ್ಕೆ ಸಂಬಂಧಿಸಿದಂತೆ 38 ತಿಂಗಳ ಪೈಕಿ ಈ ಒಂದು 14 ತಿಂಗಳು ಶ್ರೀನಿವಾಸ ಮೂರ್ತಿ ಕಮಿಟಿಯವರ ರೆಕಮೆಂಡೇಶನ್ ಪ್ರಕಾರ ಕೊಟ್ಟಿದ್ದಾರೆ. ಮಾನ್ಯ ಸಚಿವರು ಡೇಟ್ ಕೊಡಬೇಕಾಗತ್ತೆ. ನಾನು ಮಾತನಾಡಿದ್ದೀನಿ, ಮಾನ್ಯ ಸಚಿವರು ಶಾರ್ಟ್ಲಿ ಡೇಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. 4 MDಗಳು ಸಹ ಕರೆದ್ಬಿಟ್ಟು ನಾವು ಈ ಒಂದು ಸಭೆಯನ್ನು ಏರ್ಪಡಿಸ್ತೀವಿ, ಅತಿ ಶೀಘ್ರದಲ್ಲೇ ಮಾಡ್ತೀವಿ. ಮತ್ತು ಎಷ್ಟು ಪರ್ಸೆಂಟ್ ಅನ್ನೋದನ್ನು ಆ ಒಂದು ಸಭೆಯಲ್ಲಿ ನಿರ್ಧಾರ ಆಗುತ್ತೆ.
ಈಗ 4 ಗಂಟೆ ತನಕ ಡೆಡ್ಲೈನ್ ಕೊಟ್ಟಿದ್ರು ಸರ್. ಈ ಇನ್ ಕೇಸ್ ಇಷ್ಟರೊಳಗಡೆ ಹೇಳಿಲ್ಲ ಅಂತ ಹೇಳಿದ್ರೆ ನಾಳೆಯಿಂದ ಅಧಿಕೃತವಾಗಿ ನಾವು ಬಸ್ಗಳನ್ನು ನಿಲ್ಲಿಸ್ತೇವೆ ಅನ್ನೋದನ್ನ ಹೇಳ್ತಾ ಇದ್ದಾರೆ.
ಇಲ್ಲ, ಮನವಿಯನ್ನು ಮಾಡ್ಕೊಂಡಿದ್ದೀವಿ, ಆ ರೀತಿ ಆಗೋದಿಲ್ಲ.
ಬಟ್
ಯಾಕಂದರೆ ಈಗಾಗಲೇ ಅವರ ಅರ್ಧ ಬೇಡಿಕೆಗಳನ್ನು ಈಡೇರಿದ್ದಾರೆ. ಮಾತುಕತೆಗೆ ನಾವು ಸಿದ್ಧರಿದ್ದೇವೆ. ಮಾತುಕತೆ ಮುಖಾಂತರ ನಾವು ಈಡೇರಿಸ್ಕೊಂಡು ನಮ್ಮ ಮಾನ್ಯ ಮಂತ್ರಿಗಳು ಹೇಳಿದ್ದಾರೆ, ಮುಕ್ತವಾಗಿ ಮಾತುಕತೆ ಮಾಡೋಣ, ಮಾತುಕತೆಯಲ್ಲಿ ಏನು ನಿರ್ಧಾರ ಆಗುತ್ತೆ ಅದಕ್ಕೆ ಬದ್ಧರಾಗುತ್ತೆ.
ದಿನಾಂಕ ಇನ್ನೂ ಅನೌನ್ಸ್ ಆಗಿಲ್ಲಲ್ಲ ಸರ್? ಒಟ್ಟು ದಿನಾಂಕ ಅನೌನ್ಸ್ ಆಗಿಲ್ಲ ವೇತನ ಪರಿಷ್ಕರಣೆಗೆ ಸಂಬಂಧಪಟ್ಟಂತೆ.
ದಿನಾಂಕ ಇಲ್ಲ, ಮಾನ್ಯ ಸಚಿವರಿಗೆ ಕೊಡ್ತೀನಿ.
ಸರ್, ಬಜೆಟ್ಗೆ ಮುಂಚಿನ ದಿನಾಂಕ ಏನಾದರೂ ಆಗುವ ಸಾಧ್ಯತೆ ಇದೆ ಮೀಟಿಂಗ್?
ಮಾನ್ಯ ಸಚಿವರು ಕೊಟ್ಟ ತಕ್ಷಣ ಮಾಡ್ತೀನಿ.
ಇಂದಿನಿಂದಲೇ ಸಾರಿಗೆ ಸಂಚಾರ ಬಂದಾಗತ್ತಾ? ಜಂಟಿ ಕ್ರಿಯಾ ಸಮಿತಿ ಸಭೆಯಲ್ಲಿ ಸಾರಿಗೆ ಮುಷ್ಕರದ ಭವಿಷ್ಯ ಕೆಲವೇ ಕ್ಷಣಗಳಲ್ಲಿ ನಿರ್ಧಾರ ಆಗತ್ತೆ. ಹೋರಾಟದ ಬಗ್ಗೆ ನೌಕರರು ನಿರ್ಧಾರ ಮಾಡ್ತಾರೆ.
ಇವತ್ತಿನಿಂದಲೇ ಸಾರಿಗೆ ಸಂಚಾರ ಬಂದಾಗತ್ತಾ? ಜಂಟಿ ಕ್ರಿಯಾ ಸಮಿತಿ ಸಭೆಯಲ್ಲಿ ಸಾರಿಗೆ ಮುಷ್ಕರದ ಭವಿಷ್ಯ ನಿರ್ಧಾರ ಆಗತ್ತೆ.
ಕಾರ್ಮಿಕ ಇಲಾಖೆಯಲ್ಲಿ ಆಯುಕ್ತರಾಗಿದ್ದಂಥವ್ರು ಬಹುಶಃ ಅವ್ರ ಪೀರಿಯಡ್ ಅಲ್ಲಿ ಈ ಏಕಪಕ್ಷೀಯ ಒಪ್ಪಂದ ಬಂದಿರತಕ್ಕಂಥದ್ದು ಸಾರಿಗೆ ನಿಗಮಕ್ಕೆ ಒಂದು ಕರಾಳ ಚುಕ್ಕೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಕಾರ್ಮಿಕರ ಆಯುಕ್ತರಾಗಿದ್ದವರು ನಮ್ಮ ಸಂಸ್ಥೆ MD ಅವರಾಗಿ ಅವ್ರ ಪೀರಿಯಡ್ ಅಲ್ಲಿ ಏಕಪಕ್ಷೀಯ ಆದೇಶ ಬರುತ್ತೆ ಅಂದ್ರೆ.
ನಿಭಾಯಿಸಬೇಕು. ನಮ್ಮ ಇತಿಮಿತಿಗಳಲ್ಲಿ ನಾವು ಕೆಲಸವನ್ನ ನಿರ್ವಹಿಸಬೇಕಾಗುತ್ತೆ. ಡೆಫಿನೆಟ್ ಆಗಿ ಈ ಒಂದು ವಿಚಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಸಾರಿಗೆ ಮಂತ್ರಿಗಳು ಮತ್ತೆ 4 ಜನ MDಗಳು ಸೇರಿ ನಾವು ಹಲವಾರು ಸಭೆಗಳನ್ನ ಮುಖಂಡರ ಜೊತೆ ನಡೆಸಿದ್ದೇವೆ, ಹಲವಾರು ಚರ್ಚೆಗಳಾಗಿದ್ದಾವೆ. ಅದರಲ್ಲಿ
ಸಾರಿಗೆ ಸಚಿವರು ಇವತ್ತು ಏನ್ ಪ್ರಸ್ತಾಪ ಸರ್ಕಾರ ಹೊರಡಿಸಿದೆ ಅಂತ ಹೇಳಿ ಆ ಪ್ರಸ್ತಾಪನ ಕಾಮ್ರೇಡ್ ಅನಂತ ಸುಬ್ಬರಾಯರ ಜೊತೆಯಲ್ಲಿ ತಿಳಿಸಿದ್ರು ಅನ್ನುವಂಥ ಮಾತನ್ನ ಅವ್ರು ಹೇಳಿದ್ದಾರೆ. ಅದು ಸತ್ಯವಾದ ಮಾತು. ಕಾಮ್ರೇಡ್ ಅನಂತ ಸುಬ್ಬರಾಯರು, ನಾನು ಮತ್ತೆ ಪಾರ್ಟಿ ಸೆಕ್ರೆಟರಿ ಕಾಮ್ರೇಡ್ ಸಾತಿ ಸುಂದರೇಶ್ ಮೂರು ಜನ ನಾವು ರಾಮಲಿಂಗಾರೆಡ್ಡಿ ಅವ್ರನ್ನ ಭೇಟಿಯಾಗ್ಲಿಕ್ಕೆ ಅವ್ರು ನಮಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದೇನೆ, KSRTC central ಆಫೀಸಿಗೆ ಬನ್ರಿ ಅಂತ. ಪಾರ್ಟಿ ಡೆಲಿಗೇಷನ್ನ ಭಾಗವಾಗಿ ನಾವು ಹೋಗಿ ಸಾರಿಗೆ ನೌಕರರ ಸಮಸ್ಯೆ ನೀವು ಬಗೆಹರಿಸಬೇಕು ಅಂತ ಹೇಳಿದಾಗ ಮಾನ್ಯ ಸಚಿವರು ಒಂದು ಪ್ರಸ್ತಾವನೆಯನ್ನ ನಮಗೆ ಕೊಟ್ಟರು. ಆ ಪ್ರಸ್ತಾವನೆಯಲ್ಲಿ ಇವತ್ತೇನಿದೆ ಹೆಚ್ಚು ಕಡಿಮೆ ಅದೇ ಇದೆ. ಅದನ್ನ ಕಾಮ್ರೇಡ್ ಅನಂತ ಸುಬ್ಬರಾವ್ ಅವರು ತಮ್ಮ ಪರ್ಸ್ ಒಳಗಡೆಗೆ ಅವರು ರಿಟರ್ನ್ ಟೈಪ್ ಮಾಡೇನೆ ರಾಮಲಿಂಗಾರೆಡ್ಡಿಯವರು ಅದನ್ನ ಅನಂತ ಸುಬ್ಬರಾಯರ ಕೈ ಕೊಟ್ಟರು. ಅದನ್ನ ಅವ್ರು ತಮ್ಮ ಪರ್ಸಲ್ಲಿ ಇಟ್ಕೊಂಡಿದ್ರು. ಈಗಲೂ ಅವ್ರ ಪರ್ಸಲ್ಲಿ ಆ ಚೀಟಿ ಭದ್ರವಾಗಿದೆ. ರಾಮಲಿಂಗಾರೆಡ್ಡಿಯವರು ಅದ್ರ ಕೆಳಗಡೆ ತಮ್ಮ ಕೈ ಬರಹದಲ್ಲಿ ತಿದ್ದುಪಡಿಯನ್ನ ಮಾಡಿ ಕೆಲವನ್ನು ಹೊಡೆದಾಕಿ ಕೈಯಲ್ಲಿ ಬರೆದು ಕೊಟ್ಟಿದ್ದಾರೆ. ಈ ಪ್ರಸ್ತಾವನೆ ಏನಿದೆ, ಈ 26
ಇದು Asianet news network ಪ್ರಸ್ತುತಿ.